ಹಲೋ ಹಾಯ್ ಫ್ರೆಂಡ್ಸ್, ಶಿವರಾತ್ರಿ ನೋಡ್ರಿ ಬಂದ ಬಿಡ್ತ, ಬಿಸ್ಲಿಗೆ ಶಿವ ಶಿವ ಅಂತ ಅನ್ನಿಸ್ತೈತಿ. ಬರ್ರಿ ಮಹಾಶಿವರಾತ್ರಿ ಸ್ಪೆಷಲ್ ತಂಬಿಟ್ಟು ಮಾಡ್ಕೊಳ್ಳೋಣ ನಾವಿವತ್ತು. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಏಕ್ದಮ್ ಲೋ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ನಾಲ್ಕು ಚಮಚದಷ್ಟು ಬಿಳಿ ಎಳ್ಳು ತಗೋರಿ, ಅದನ್ನು ಚಂದಂಗೆ ಹುರ್ಕೋರಿ. ಸೊ ಇದು ಹುರಿಬೇಕಾದಾಗ ಚಟಪಟ ಅಂಥೇಳಿ ಸ್ವಲ್ಪ ಸಿಡ್ದಂಗೆ ಅನ್ನಿಸ್ತೈತಿ, ಹಂಗೆ ಒಂದು ಅರೋಮಾ ನಮಗೆ ಬರಕ್ಕೆ ಶುರು ಆಗ್ತೈತಿ. ಏಕ್ದಮ್ ಕಪ್ಪು ಮಾಡಕ್ಕೆ ಹೋಗಬ್ಯಾಡ್ರಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗಕ್ಕೆ ಇಟ್ಕೊಂಡು ಬಿಡೋಣ. ಮತ್ತು ಅದು ಸೇಮ್ ಪ್ಯಾನ್ಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ನಾನಿಲ್ಲಿ ಕಸ್ಕಸಿ ಹಾಕಾಕತ್ತೀನಿ. ಸೊ ಇದನ್ನು ಸ್ವಲ್ಪ ಲೈಟಾಗಿ ಹುರ್ಕೋರಿ. ಸೊ ಭಾಳಷ್ಟು ಕಪ್ ಮಾಡಬೇಡ್ರಿ, ಜಲ್ದಿನ ಹುರಿತೈತಿ, ಯಾಕಂದ್ರೆ ಕಡಾಯಿ ಬಿಸಿ ಇರ್ತೈತಿ. ಸೊ ಈಗ ನೋಡ್ರಿ, ನಾನು ಒಂದು ಅರ್ಧ ಬಟ್ಲದಷ್ಟು ಇದಕ್ಕೆ ಶೇಂಗಾ ಬೀಜ ಹಾಕ್ಕೊಳಕತ್ತೀನಿ. ಶೇಂಗಾ ಬೀಜನ ಚಂದಂಗೆ ಹುರ್ಕೋರಿ. ನಾನು ಯಾವಾಗಲೂ ಈ ಥರ ಬಟ್ಟೆನೂ ಮುದ್ದೆ ಮಾಡಿ ಇಟ್ಕೊಂಡನ ಹುರಿತೀನಿ, ಯಾಕಂದ್ರೆ ಎಲ್ಲ ಕಡೆನೂ ಕೈ ಆಡಿಸ್ಬೋದು ಅಂತ ಹೇಳಿ.
ಇದನ್ನು ಯಾವಾಗಲೂ ಹೇಳ್ತೀನಿ ಫಸ್ಟ್ ಬಟ್ಟೆಯಿಂದನ ಮಾಡ್ಕೊರಲ್ಲ.
ಹಿಂಗೆ ಹುರಿದಾಗ ಎಲ್ಲ ಕಡೆನೂ ಚಂದಂಗೆ ಹುರಿತಾವೆ ಶೇಂಗಾ ಕಾಳು. ಶೇಂಗಾ ಕಾಳು ಚಲೋ ಹುರ್ಕೋರಿ, ಇಲ್ಲಾಂದ್ರೆ ಅದು ಭಾಳ ಹಸಿ ಹಸಿ ಅನ್ಸಾಕತ್ತಂದ್ರೆ ಚಲೋ ಅನ್ಸಂಗಿಲ್ಲ. ಸೊ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ನಾ ಇದನ್ನು ಇದರದ್ದೆಲ್ಲ ಸಿಪ್ಪಿ ಬಿಡಿಸ್ಕೋತೀನಿ. ಏಕ್ದಮ್ ತಣ್ಣಗಾದ್ಮೇಲೆ ಆರಾಮಾಗಿ ಬಿಡಿಸ್ಕೋರಿ. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಇದಕ್ಕೆ ಒಂದೂವರೆ ಕಪ್ಪಷ್ಟು ನಾನು ಪುಟಾಣಿ ಹಾಕೊಳತ್ತೀನಿ. ಇದನ್ನು ಹುರ್ಗಡ್ಲೆ ಅಂತಲೂ ಹೇಳ್ತಾರೆ. ಆಮ್ಯಾಗ ಇದಕ್ಕೆ ಹುರಿದಿಟ್ಟಿದ್ನೆಲ್ಲ ನಾನು ಅದು ಕಸ್ಕಸಿ ಬೀಜ ಹಾಕಾಕತ್ತೀನಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ. ಹಂಗೆ ಒಂದು ನಾಲ್ಕು ಯಾಲಕ್ಕಿ ಸಿಪ್ಪೆ ಸಮೇತನ ಹಾಕಾಕತ್ತೀನಿ ನಾನು. ಆಮೇಲೆ ಇಲ್ಲಿ ಶೇಂಗಾ ಬೀಜ ಇದ್ವಲ್ಲ, ಸೊ ನಾ ಸಿಪ್ಪಿ ತೆಗೆದಿಟ್ಕೊಂಡಿನಿ. ನಂಗೆ ಆ್ಯಕ್ಚುಲಿ ಅರ್ಧಾನ ಹಾಕೀನಿ ಇದ್ರೊಳಗೆ, ಅರ್ಧ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರ್ರಿ. ನೋಡ್ರಿ ರುಬ್ಬಿದ ಮೇಲೆ ಇದ್ರನ್ಯಾಗ ಒಂದು ಅರೋಮಾ ಅಂದ್ರೆ ಯಾಲಕ್ಕಿ ಅದು ಹಾಕಿದ್ದ ಒಂದು ವಾಸನೆ ಇಷ್ಟು ಜಬರ್ದಸ್ತ್ ಬರ್ತಿರ್ತೈತಿ, ಅಷ್ಟು ಚಲೋ ಬರ್ತೈತಿ. ಇದನ್ನ ಏಕ್ದಮ್ ತರಿ ತರಿನೂ ರುಬ್ಕೊಂಡಿಲ್ಲ ನಾನು, ಹಂಗಂತ ಏಕ್ದಮ್ ಫೈನು ಮಾಡಿಲ್ಲ. ಇನ್ನು ಒಂದು ರೌಂಡ್ ಹಾಕಿದ್ರೆ ಫೈನ್ ಆಗ್ತೈತೆ ಅಂತಾರಲ್ಲ, ಅಷ್ಟಕ್ಕೆ ಬಿಟ್ಕೊಂಡಿನಿ ನಾನು. ಆಮ್ಯಾಗ ಇದಕ್ಕೆ ಹುರಿದಿರುವಂಥ ಎಳ್ಳು ಹಾಕ್ಕೊಳತ್ತೀನಿ. ಹಂಗೆ ಒಂದು ಸ್ವಲ್ಪ ಶೇಂಗಾ ಬೀಜ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳಕತ್ತೀನಿ ನಾನು. ಹಂಗೆ ಒಂದು ಕಪ್ ಅಷ್ಟು ಇದು ಒಣಗಿದ್ದಂಥ ಕೊಬ್ಬರಿ ತುರಿನ ಹಾಕ್ಕೊಳಕತ್ತೀನಿ. ಈ ಕೊಬ್ಬರಿ ನಮ್ದು ಗಿಡದ್ದೈತಿ, ಭಾಳ ಅಂದ್ರೆ ಭಾಳ ಶಿಮಿ ಐತಿ ಇದು ಕೊಬ್ಬರಿ. ನೋಡ್ರಿ ಇದೊಂಥರ ನಾವು ಸ್ಕೂಲ್ನ್ಯಾಗ ಸರಸ್ವತಿ ಪೂಜಾ ದಿವಸ ಮಾಡ್ತಿದ್ವಲ್ಲ ಪುಟಾಣಿ ಹಿಟ್ಟಿಂದ ಒಂದು ಪ್ರಸಾದ ಅಂಥೇಳಿ ಹಂಗೆ ಅನ್ಸಾಕತ್ತೈತಿ. ನಂಗಂತೂ ನೋಡಾಕತ್ರ ಹಂಗೆ ಅನ್ಸಾಕತ್ತೈತಿ ಇದು. ಸೊ ಈಗ ನೋಡ್ರಿ ನಾ ಇದಕ್ಕೆ ಏನು ಮಾಡತ್ತೀನಿ, ಒಂದೂವರೆ ಕಪ್ಪಷ್ಟು ಬೆಲ್ಲ ತೊಗೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಕರ್ಗಿಸ್ಕೊಳಕತ್ತೀನಿ. ಒಂದೇಳಿ ಪಾಕ ಬೇಕಂತ ಏನೂ ಇಲ್ಲ, ಮೊದಲು ಇದನ್ನು ಚಂದಂಗೆ ಕುದಿಸ್ಕೊರಿ. ನೋಡ್ರಿ ಈ ಥರ ಬಬಲ್ ಬಬಲ್ ಏಳ್ತಿರ್ತೈತಲ್ಲ, ಆ ಥರ ಚಲೋ ತಂಗೆ ಕುದಿಸ್ಕೊರಿ ಒಂದು ಎರಡು ನಿಮಿಷ. ನೋಡ್ರಿ ಈ ಥರ ಬಿಟ್ಟಾಗ ಒಂದು ಸ್ವಲ್ಪ ಲೇಟಾಗಿ ಬಿರ್ಬೇಕದ, ಅಷ್ಟಾದ್ರೆ ಸಾಕು. ಸೊ ಈಗ ಇದನ್ನು ಸೋಸ್ಕೊರಿ, ಯಾಕಂದ್ರೆ ಬೆಲ್ಲದ್ನ್ಯಾಗ ನಾವು ಎಷ್ಟೋ ಕ್ಲೀನ್ ಐತೆ ಅಂದ್ಕೊಂಡ್ರು ಒಂದು ಸ್ವಲ್ಪ ಏನರ ಕಸ ಕಡ್ಡಿ ಇದ್ದ ಇರ್ತೈತಿ. ಸೊ ಅದನ್ನು ಸೋಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಮಾಡಿ ಹಿಟ್ಟಿಗೆ ಹಾಕ್ಕೊಂತ ಇದನ್ನು ಮೊದಲು ಒಂದು ಚಮಚೆಯಿಂದನ ಕಲ್ಸ್ಕೊಳಕತ್ತೀನಿ ನಾನು.
ಮೊದಲೊಂದು ಸ್ವಲ್ಪ ಬಿಸಿ ಇರ್ತೈತಿ, ಸೊ ಅದಕ್ಕೆ ಚಮಚೆಯಿಂದನ ಕಲ್ಸ್ಕೋರಿ. ಆಮ್ಯಾಗ ಒಂದು ಗೊತ್ತಾಗ್ತೈತಲ್ಲ ನಮಗೆ ಈ ಚಮಚಲಿಂದ ಅಷ್ಟು ಸರಿ ಬರಾತಿಲ್ಲ ಅಂಥೇಳಿ, ಆ ಟೈಮ್ನಾಗ ಏನು ಮಾಡಿರಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ಪಾಕ ಹಾಕ್ಕೊಂಡು ಚಮಚನೆಲ್ಲ ಸೈಡಿಗಿಟ್ಟು ಕೈಯಿಂದ ಆರಾಮಾಗಿ ನಾವು ಹಿಟ್ಟೆಲ್ಲ ಕಲಸ್ಕೋತೀವಲ್ಲ ಆ ಥರ ಕೈಯಿಂದ ಕಲ್ಸ್ಕೊಂಡ್ರೆ ಸಾಕು. ಭಾಳ ಚಂದ ಕಲಿಸ್ಬೋದು ಇದನ್ನು. ನೀವು ನೋಡ್ಬೋದು ನಾನು ಇಲ್ಲಿ ಕಲ್ಸಾಕತ್ತೀನಲ್ಲ, ಆರಾಮಾಗಿ ಕಲ್ಸ್ಕೊರಿ. ಬಿಸಿ ಅದು ಇತ್ತಂದ್ರೆ ನೋಡಿ ಮಾಡಿ ಕಲಿಸ್ಕೊರಿ. ವಿಡಿಯೋ ನೋಡಾತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಮತ್ತು ಹಂಗೆ ಹಳೆ ವಿಡಿಯೋಸ್ ಎಲ್ಲ ನೋಡ್ಕೊಂಡು ಬರ್ರಿ. ಸೊ ನೋಡ್ಬೋದು ನೀವು, ನಾ ಇಲ್ಲಿ ಕಲಸೀನಿ. ಇಷ್ಟಾದ್ರೆ ಸಾಕು ನಮ್ಗೆ. ಸೊ ಈಗ ಆರಾಮಾಗಿ ಉಂಡೆ ಕಟ್ಟಾಕ ಶುರು ಮಾಡಿರಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕಂತ ಅನ್ನಿಸ್ತೈತಲ್ಲ ತಂಬಿಟ್ಟು, ಅಷ್ಟು ಸೈಜಿಂದ ನೀವು ಬಾಲ್ ಥರ ಇಲ್ಲಿ ರೆಡಿ ಮಾಡ್ಕೋಬೋದು. ಒಂದು ಯಾವಾಗಲೂ ನೆನ್ಪಿಟ್ಕೋರಿ, ನಾವೆಷ್ಟು ಚಲೋ ಹದ ಮಾಡ್ಕೊಂಡಿರ್ತೀವಲ್ಲ ಇದನ್ನು ಕಲ್ಸಾಕಾಗಲಿ ಮತ್ತು ನಮ್ದು ಪಾಕ ಆಗಲಿ ಬಂದಿರ್ತೈತಲ್ಲ, ಅದ್ರ ಮೇಲೆ ನೋಡ್ರಿ ಹಿಂಗೆ ಜಿಬ್ ಜಿಬ್ ಅಂಟಂಗೆ ಇಲ್ಲ. ನೋಡ್ರಿ ನನ್ನ ಕೈ ಎಷ್ಟು ಕ್ಲೀನ್ ಐತಿ. ನಾವು ಉಂಡೆ ಕಟ್ಟಾಕತ್ತಾಗ ಒಂದು ಸ್ವಲ್ಪ ಕೈಗೆ ಏನೂ ಹತ್ಕೊಳವತ್ತಲ್ಲ, ಅಷ್ಟು ನೀಟಾಗಿ ನಮ್ದು ತಂಬಿಟ್ಟು ಬರ್ತಾವ. ಸೊ ಇದ್ರನ್ಯಾಗ ಭಾಳಷ್ಟು ಪಾಕ ತೆಗಿಬೇಕು, ಏನರ ತಪ್ಪಂದ್ರೆ ಸರಿ ಹೋಗಂಗಿಲ್ಲ ಅನ್ನೋ ಏನೂ ಟೆನ್ಷನ್ನ ಬೇಡ. ಆರಾಮಾಗಿ ನೀವು ಮಾಡ್ಕೋರಿ, ಆರಾಮಾಗಿ ಬರ್ತಾವೆ ನಿಮಗೆ. ನೀವೇನಿಲ್ಲ ಅಂದರೂ ಒಂದು ವಾರ ಹತ್ತು ದಿವ್ಸ ಮಟ್ಟ ಇದನ್ನು ಆರಾಮಾಗಿ ಸ್ಟೋರ್ ಮಾಡಿ ನೀವು ತಿನ್ಬೋದು ಇದನ್ನು. ಸೊ ಈ ಮಹಾಶಿವರಾತ್ರಿಗೆ ಈ ತಂಬಿಟ್ಟು ಮಾಡ್ಕೊಳ್ಳೋದು ಒಟ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ನೋಡ್ರಿ ನಾ ಎರಡು ಲಡ್ಡು ಕಟ್ಟೀನಿ ಇಲ್ಲಿ. ಹಂಗೆ ಎಲ್ಲ ಸೇರಿ ಎಲ್ಲ ತಂಬಿಟ್ಟುಗಳ್ನು ನೀವು ರೆಡಿ ಮಾಡ್ಕೊತ ಹೋಗ್ರಿ. ನೋಡ್ರಿ ಕೈ ಎಷ್ಟು ಕ್ಲೀನ್ ಐತಲ್ಲ, ಒಂದು ಸ್ವಲ್ಪ ಏನೂ ಹತ್ಕೊಂಡಿಲ್ಲ. ಸೊ ನಿಮಗೂ ಏನೂ ಆಗಂಗಿಲ್ಲ, ಅಷ್ಟು ಚಲೋ ತಂಬಿಟ್ಟು ಬರ್ತಾವೆ. ಸೊ ನೋಡ್ಬೋದು ನೀವು ಎಷ್ಟು ಚಲೋ ತಂಬಿಟ್ಟು ರೆಡಿ ಆಗ್ಯಾವ. ನಾ ಒಂದು ಸ್ವಲ್ಪ ದೊಡ್ಡ ದೊಡ್ಡವನ್ನ ಮಾಡ್ಕೊಂಡೀನಿ. ನೀವು ನಿಮ್ಮ ಸೈಜ್ ಯಾವ ಥರ ಬೇಕಂತ ನಿಮಗೆ ಅನ್ನಿಸ್ತೈತಲ್ಲ, ನೀವು ಅಷ್ಟು ದೊಡ್ಡದು ಸಣ್ಣದ ಮಾಡ್ಕೋರಿ. ಮತ್ತು ಕ್ವಾಂಟಿಟಿ ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋರಿ. ಸೊ ನೋಡಿರಿ ಮುರಿದು ತೋರ್ಸಾತೀನಿ ನಾನು, ಒಳಗಿಂದ ಟೆಕ್ಸ್ಚರ್ ಎಷ್ಟು ನೀಟ್ ಬಂದೈತಿ, ತಿನ್ನಾಕು ಅಷ್ಟು ರುಚಿ ಇರ್ತೈತಿ. ಮತ್ತು ಇದ್ರನ್ಯಾಗ ಸಕ್ಕರೆ ಅದು ನಾವು ಬಳಸಿಲ್ಲಲ್ಲ, ಸೊ ಇದಂತೂ ಹೆಲ್ತಿಗೆ ಒಳ್ಳೇದನ್ನ ಇರ್ತೈತಿ. ಈ ಮಹಾಶಿವರಾತ್ರಿ ನೀವು ತಂಬಿಟ್ಟದು ಮಾಡ್ಕೊಂಡು ಆರಾಮಾಗಿ ಹಬ್ಬ ಆಚರಿಸ್ರಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ನು ಪ್ರೆಸ್ ಮಾಡಿರಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.